ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಒಂಚೂರು ತಮಿಳ್ನಾಡು ಸ್ಟೈಲಲ್ಲಿ ಒಂಚೂರು ರಸಂ ಮಾಡೋದು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಇಡಿಯಷ್ಟು ಧನಿಯಾ ತೊಗೊಂಡಿದ್ದೀನಿ, ಮತ್ತು ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸು ತೊಗೊಂಡಿದ್ದೀನಿ, ಒಂದು ಅರ್ಧ ಒಂದು ಟೀ ಸ್ಪೂನು ಜೀ ಸಾಸಿವೆ ತೊಗೊಂಡಿದ್ದೀನಿ, ಒಂದು ಅರ್ಧ ಟೀ ಸ್ಪೂನು ಮೆಂತ್ಯ ತೊಗೊಂಡಿದ್ದೀನಿ. ಇದು ಮೇಯ್ನು ಇದು ಬೇಕಾಗಿರೋದೇ ಸಾಸಿವೆ ಮತ್ತು ಕೊತ್ತಂಬರಿ ಬೀಜ. ಇದು ಮ ಇದಕ್ಕೆ ಫ್ಲೇವರಿಗೆ ಮತ್ತು ಅರೋಮ ಕೊಡೋಕ್ಕೆ ನಾನು ಇದನ್ನು ಹುರ್ಕೊಳ್ತೀನಿ ಸ್ವಲ್ಪ ಮೀಡಿಯಮ್ ಮಧ್ಯಮ ಉರಿನಲ್ಲಿ. ಸೀಸಬಾರ್ದು, ಸೀಸಿದ್ರೆ ಫ್ಲೇವರ್ ಹೊರಟೋಗುತ್ತೆ. ನೋಡಿ, ಇಲ್ಲಿ ಹಾಕಿ ಸೇರಿಸಿ ನಾನು ಹುರ್ಕೊತೀನಿ. ನಾನು ಪಾನ್ ಬಿಸಿಗಿಟ್ಟಿದ್ದೆ ನೋಡಿ, ಒಂದು ಮಧ್ಯಮ ಇದರಲ್ಲಿ ಹುರ್ಕೊಳೋಣ. ಹುರ್ಕೊಂಡು ಪುಡಿ ಮಾಡ್ಕೊಳ್ಳೋಣ ಫಸ್ಟು. ಆಮೇಲೆ ನಾನು ಬೇಳೆ ಬೇಯಿಸು ಯಾವ ಥರ ಬೇಯಿಸೋದು ಅಂತೇಳಿ ಹೇಳ್ಕೊಟ್ಟು ಆಮೇಲೆ ಒಗ್ಗರಣೆ ಮಾಡೋದು ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ಒಂಚೂರು ಘಮ ಬರೋವರೆಗೂ ಒಂಚೂರು ಹುರ್ಕೊಳ್ಳೋಣ ಇದನ್ನು. ವೀಕ್ಷಕರೇ, ಇವಾಗ ಇದಾಗಿದೆ. ಇದು ನಾನೀಗ ಇಳಿಸ್ಕೊತೀನಿ ಇದನ್ನು. ಇದಕ್ಕೆ ನಾನು ಒಂದು ಬೇಳೆ ತೊಗೊಳ್ತಾ ಇದ್ದೀನಿ, ಒಂದು ಕಪ್ಪು ಕಾಫಿ ಕಪ್ಪಲ್ಲಿ. ನೋಡಿ, ನಾನು ಕಾಫಿ ಕಪ್ಪಲ್ಲಿ ಬೇಳೆ ತೊಗೊಂಡು ನಾನು ತೊಗರಿ ಬೇಳೆ ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ. ಇದನ್ನು ತೊಳೆದು ವಾಶ್ ಮಾಡಿ ನಾನು ಇಟ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಬೇಳೆ ತೊಳೆದು ಇಟ್ಕೊಂಡಿದ್ದೀನಿ. ನಾನೀಗ ಒಂದು ಎರಡು ಟೊಮೊಟೊ ಹಣ್ಣು ಸೇರಿಸ್ತೀನಿ. ಸಣ್ಣದು ಹೆಚ್ಚಿಬಿಟ್ಟು ಹಾಕ್ಕೊಳ್ಳೋಣಂತೆ. ಇದು ಬೇಳೆ ಜೊತೆಗೆ ನಾನು ಬೇಯ್ಕೊಳ್ಳಿ ಟೊಮೊಟೊ ಹಣ್ಣು. ಮತ್ತು ಇದಕ್ಕೆ ಒಂದು ಸ್ವಲ್ಪ ಹುಣಸೆ ಹಣ್ಣು ಸೇರಿಸ್ಬೇಕಾಗತ್ತೆ. ಹುಣಸೆ ಹಣ್ಣನ್ನು ನಾನು ನೆನೆ ಹಾಕ್ತೀನಿ, ತೋರಿಸ್ತೀನಿ ನಿಮಗೆ. ನೋಡಿ, ಸ್ಟವ್ ಹಚ್ಚಿಸ್ಬಿಟ್ಟು ನಾನು ಈ ಕುಕ್ಕರ್ ಬೇಯಕ್ಕೆ ಇಡ್ತೀನಿ. ನೋಡಿ, ಕುಕ್ಕರ್ ಇಟ್ಟಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಹುಣಸೆ ಹಣ್ಣು ಸೇರಿಸ್ಕೊಳೋಣ. ಇದೇ ನೀರು ಬಿಸಿನೀರು ತೊಗೊತೀನಿ ನಾನು. ಈ ಕುಕ್ಕರಲ್ಲಿ ಇಟ್ಟಿದ್ದೀನಲ್ಲ ಬಿಸಿನೀರು, ಅದನ್ನೇ ತೊಗೊತೀನಿ. ನೋಡಿ ವೀಕ್ಷಕರೇ, ಇದನ್ನು ಸ್ವಲ್ಪ ನೀರು ಕಾದಿದೆ. ನಾನು ಇದರಲ್ಲೇ ಒಂದು ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ನಾನು ಇದನ್ನು ಬೇಯಕ್ಕೆ ಇಡ್ತೀನಿ. ಇದನ್ನು ತೊಗೊತೀನಿ ಹುಣಸೆ ಹಣ್ಣು ನೆನೆಸೋಕ್ಕೆ. ನೋಡಿ, ಬಿಸಿನೀರು ನೆನೆಸ್ಕೊಂಡ್ರೆ ಬೇಗ ಇದಾಗ ನೆನ್ಕೊಳ್ಳುತ್ತೆ. ನಾನು ಒಬ್ಬರು ಬಿಸಿನೀರು ನೆನೆಸಿದ್ದೀನಿ. ಈಗ ಒಂದು ಕೊಡ್ಲಿ ಕ್ಲೋಸ್ ಮಾಡಿಬಿಟ್ಟು ಅದನ್ನು ಒಂದು ಮೂರು ವಿಷಲ್ ಕೂಗಿಸ್ಕೊಡೋಣ. ವೀಕ್ಷಕರೇ, ಈಗ ನಾನು ಕುಕ್ಕರ್ ತಣ್ಣಗಾಗಿದೆ. ಈಗ ನಾನು ತೆಗಿತಾ ಇದ್ದೀನಿ. ನೋಡಿ, ಇದು ಬೆಂದ್ಕೊಂಡಿದೆ ಟೊಮೊಟೊ ಬೇಳೆ ಎಲ್ಲ. ಈಗ ಒಂದು ಬಟ್ಲಿಗೆ ನೀರು ಸೇರಿ ತೆಗೆದ್ಬಿಟ್ಟು ಅದನ್ನು ಮಸ್ಕೊಳೋಣ. ಸ್ವಲ್ಪ ನೀರನ್ನು ಒಂದು ಬಟ್ಲಿಗೆ ಸೇರಿಸ್ಕೊಂಡು ನಾನಿಲ್ಲಿ ಒಂಚೂರು ಬೇಳೆ ಎಲ್ಲ ಹಂಗೆ ಸ್ಮ್ಯಾಶ್ ಮಾಡ್ಕೊತೀನಿ ಸೌಟಲ್ಲೇ. ಮತ್ತು ಅದೇನು ಮಿಕ್ಸಿಗೆ ಹಾಕೋವಂಥ ಅವಶ್ಯಕತೆ ಏನಿಲ್ಲ. ಕೈನ ಇದರಲ್ಲೇ ಸೌಟ್ನಲ್ಲೇ ನಾವು ಸ್ವಲ್ಪ ಮ್ಯಾಶ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಏಕೆ ಬೇಳೆ ಕುಕ್ಕರೆಲ್ಲ ಬೆಂದಿರುತ್ತೆ, ಹಾಗಾಗಿ ನೋಡಿ ಇಷ್ಟಾದರೆ ಸಾಕು. ತೀರಾ ಏನು ತೀರಾ ನುಣ್ಣಗಾಗೋಂಥ ಏನಿಲ್ಲ. ನೋಡಿ, ಈ ಥರ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಇದಕ್ಕೆ ಸೇರಿಸ್ಕೊಳ್ತೀನಿ ನೀರೆಲ್ಲ.
ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಈಗ ನಾನು ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ನಾನು ಪಾತ್ರೆ ಇಡ್ತೀನಿ ಒಗ್ಗರಣೆಗೆ. ನೋಡಿ, ಒಲೆ ಮೇಲೆ ಪಾತ್ರೆ ಇಡ್ತಿದ್ದೀನಿ. ಸ್ವಲ್ಪ ಎಣ್ಣೆ ಸೇರಿಸ್ತೀನಿ ನಾನು. ನೋಡಿ, ಸ್ವಲ್ಪ ಎಣ್ಣೆ ಕಾಯಿಲಿ. ನೋಡಿ ವೀಕ್ಷಕರೇ, ಇಲ್ಲಿ ಎಣ್ಣೆ ಬಿಸಿಯಾಗಿದೆ. ನಾನಿಲ್ಲಿ ಒಂಚೂರು ಒಗ್ಗ ಸಾಸಿವೆ ಸೇರಿಸ್ಕೊತೀನಿ. ಒಂದು ಅರ್ಧ ಸ್ಪೂನು ಸಾಸಿವೆ ಸೇರಿಸ್ಕೊತೀನಿ. ಸ್ವಲ್ಪ ಜೀರಿಗೆ ತೊಗೊತೀನಿ. ಜೀರಿಗೆ ಇದು ಬೇಕೇ ಬೇಕು ಜೀರಿಗೆ, ನಾನು ರುಬ್ಬಕ್ಕೆ ಹಾಕಿಲ್ಲ, ಹಾಗಾಗಿ ಇದಕ್ಕೆ ನಾವು ಹಾಕಬೇಕು ಒಗ್ಗರಣೆಗೆ. ಆಮೇಲೆ ಸ್ವಲ್ಪ ಹಿಂಗೆ ಸೇರಿಸ್ತೀನಿ ನಾನು. ಈ ಫ್ಲೇವರ್ ಕೊಡೋದೇ ತಿಳಿ ಸಾರಿಗೆ ಇದು ಹಿಂಗು. ಇದೊಂದು ತಮಿಳ್ನಾಡು ಸ್ಟೈಲು ಒಂದು ರಸಂ ಇದು ಇದು ಹಾಗಾಗಿ ಒಂದ್ಸರಿ ನೀವು ಮಾಡ್ಕೊಂಡು ನೋಡಿ ಇದು ಯಾವ ಥರ ಬರುತ್ತೆ ಅಂತ ಹೇಳ್ತೀನಿ ನಿಮಗೆ. ರುಚಿ ಅಂತ ನೀವೇ ಕಮೆಂಟ್ ಮಾಡಿ ಹೇಳಬೇಕು, ಆ ಥರ ಇರುತ್ತೆ. ನೋಡಿ, ಇಲ್ಲಿ ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ನಾನು ಈಗ ಸೇರಿಸ್ತೀನಿ. ಇದೇ ಖಾರ, ಹಸಿಮೆಣ್ಸಿನ್ಕಾಯಿನೇ ನಮಗೆ ಖಾರ ಆಗುತ್ತೆ. ನೋಡಿ, ಮತ್ತು ಇಲ್ಲಿ ಒಗ್ಗರಣೆ ಸೀಸ್ಬಾರ್ದು, ಅದೊಂದು ಗಮನದಲ್ಲಿ ಇಟ್ಕೊಬೇಕು ವೀಕ್ಷಕರೇ. ಯಾಕೆಂದರೆ ಒಗ್ಗರಣೆ ಸೀದ್ಬಿಟ್ರೆ ಅದು ರಸಂ ಟೇಸ್ಟೇ ಹೊರ್ಟೋಗ್ಬಿಡುತ್ತೆ. ನೋಡಿ, ಇವಾಗ ನಾನು ಬೇಳೆ ಬೇಯಿಸಿರೋದ್ರಿಂದ ಟೊಮೊಟೊ ಹಣ್ಣು ಬೇಳೆನ ಸೇರಿಸ್ತಾ ಇದ್ದೀನಿ. ನಮಗೆ ನೀರು ಎಷ್ಟು ಬೇಕೋ ನೋಡಿ ಈಗಲೇ ನಾವು ಸೇರಿಸ್ಕೊಬೇಕಾಗುತ್ತೆ. ನೋಡಿ, ನಾನು ಒಂದು ಕುಕ್ಕರ್ಗೆ ನೀರು ಹಾಕ್ಬಿಟ್ಟು ಅದನ್ನು ಸೇರಿಸ್ತೀನಿ. ಮತ್ತು ಇಲ್ಲಿ ಹುಣಸೆಹಣ್ಣು ರಸ ತೊಗೊಂಡಿದ್ದೆ ನಾನು ನಾನು ಇದನ್ನು ಅದನ್ನು ಸೇರಿಸ್ತೀನಿ. ನೋಡಿ, ನಾವು ಟೊಮೊಟೊ ಹಣ್ಣು ಹಾಕಿದ್ದೀನಿ, ಬಟ್ ಹುಣಸೆಹಣ್ಣು ಬೇಕು ಇದಕ್ಕೆ, ಹಾಕಲೇಬೇಕಾಗುತ್ತೆ ಹುಣಸೆಹಣ್ಣು. ಹಾಗಾಗಿ ಮತ್ತು ಇಲ್ಲಿ ಬೆಲ್ಲ ಸೇರಿಸ್ತೀನಿ ನಾನು. ನಾನು ಒಂದು ಚಿಕ್ಕದೊಂದು ಉಂಡೆ, ಅದರಲ್ಲಿ ಒಂದು ಅರ್ಧ ಬೆಲ್ಲ ಸೇರಿಸ್ತೀನಿ. ಮತ್ತು ಅರ್ಶಿಣದ ಪುಡಿ ಹಾಕ್ತೀನಿ. ನೋಡಿ, ಅರ್ಶಿಣದ ಪುಡಿ ಸೇರಿಸ್ತೀನಿ. ನಾನು ಬೇಳೆ ಬೇವಾಗ ಹಾಕಿರಲಿಲ್ಲ, ಇವಾಗ ಹಾಕ್ತೀನಿ. ಮತ್ತು ಉಪ್ಪು ನಮಗೆ ರುಚಿಗೆ ಎಷ್ಟು ಬೇಕೋ ನೋಡಿಕೊಂಡು ಉಪ್ಪು ಹಾಕೋಣ.
ನೋಡಿ, ಸ್ವಲ್ಪ ಕುದ್ಮೇಲೆ ನಾನು ಈ ರಸಂ ಪೌಡ್ರನ್ನ ಸೇರಿಸ್ತೀನಿ. ನಾನು ಅವಾಗಲೇ ಮಿಕ್ಕಿ ತೋರಿಸಿದ್ನೆಲ್ಲ, ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಮಿಕ್ಸಿನಲ್ಲಿ, ಅದನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಇದೊಂದು ಸ್ವಲ್ಪ ಕುದೀಲಿ. ನೋಡಿ ವೀಕ್ಷಕರೇ, ಇದು ಕುದೀತಾ ಇದೆ. ನಾನು ಇಲ್ಲಿ ಅವಾಗಲೇ ಹುರಿದಿಟ್ಕೊಂಡಿರೋಂಥ ಪುಡಿನ ಸೇರಿಸ್ತಾ ಇದ್ದೀನಿ. ನಾನು ಇಲ್ಲೊಂದು ಎರಡೂವರೆ ಸ್ಪೂನಷ್ಟು ಪುಡಿ ಸೇರಿಸ್ತಾ ಇದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ, ಮೇಯ್ನ್ ಇದೆ ಇದು ತಿಳಿ ಸಾರಿಗೆ ರುಚಿ ಕೊಡೋ ಅಂಥದ್ದು. ನೋಡಿ, ಎರಡೂವರೆ ಸ್ಪೂನ್ ಹಾಕಿದ್ದೀನಿ ನಾನು. ಈಗ ಕುದಿಸ್ಬಿಟ್ಟು ನಾನು ಒಂದು ಸ್ವಲ್ಪ ಈ ಕೊತ್ತಂಬರಿ ಹಾಕ್ಕೊಳ್ಳೋಣ, ಸೇರಿಸ್ಕೊಳ್ಳೋಣ. ನೋಡಿ, ಕೊತ್ತಂಬರಿ ಹೆಚ್ಚಿಟ್ಕೊಂಡಿದ್ದೀನಿ, ಇದಕ್ಕೆ ಸೇರಿಸ್ತೀನಿ. ಈ ರಸಂ ಮಾಡ್ಕೊಳ್ಳಿ, ತಿಳಿ ಸಾರಲ್ಲೇ ಸ್ಪೆಷಲ್ ಇರೋಂಥ ರಸಂ ಇದು. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಆರಾಮ ಬರ್ತಾ ಇರುತ್ತೆ. ನೋಡಿ, ಇದು ಮಾಡ್ಕೊಳ್ಳಿ, ಒಂದ್ಸರಿ ಮಾಡ್ಕೊಂಡು ನೀವು ಯಾವ ಥರ ಬಂತು ಅಂತ ನಮಗೆ ಕಮೆಂಟ್ ಮಾಡಿ ಹೇಳಿ. ನೋಡಿ, ಒಂದು ಎರಡು ನಿಮಿಷ ಕುದಿಸ್ಕೊಳ್ಳೋಣ. ಕುದಿಸ್ಕೊಂಡ್ರೆ ಇದು ರಸಮ್ ರೆಡಿ ಆಗುತ್ತೆ. ನೋಡಿ ವೀಕ್ಷಕರೇ, ಈ ರಸಂ ರೆಡಿಯಾಗಿದೆ. ತುಂಬ ಸ್ವಾದಿಷ್ಟವಾದ ರಸಮ್ಮು. ಗಮ್ ಇದಕ್ಕೆ ಅರೋಮಕ್ಕೆ ನಮಗೆ ಹೊಟ್ಟೆ ಹಸಿವಾಗ್ತಾಯಿದೆ ಊಟ ಮಾಡೋಣ ಅಂತ. ಮತ್ತು ಮಳೆಗಾಲಕ್ಕೆ ಚಳಿ ಇರುವಾಗ ಮತ್ತು ಶೀತ ಆದರೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಇದು. ಇದಕ್ಕೊಂದು ಸರ್ವ್ ಮಾಡ್ತೀನಿ. ಸರ್ವ್ ಮಾಡಿ ಬೇಕಾದ್ರೆ ಹಂಗೆ ಕುಡಿಬೋದು, ನಾವು ಸೂಪ್ ಥರನೂ ತೊಗೊಳ್ಬೋದು, ಅನ್ನಕ್ಕೆ ಜೊತೆಯಲ್ಲೂ ತೊಗೊಳ್ಬೋದು. ತುಂಬ ಹೊಂದ್ಕೊಳ್ಳುತ್ತೆ, ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ. ನೋಡಿ ವೀಕ್ಷಕರೇ, ನೋಡಿ ವೀಕ್ಷಕರೇ, ಇದು ಯಾವ ಥರ ಬಂತು ಅಂತ ನೋಡಿ. ತಿಳಿ ಸಾರು ರೆಡಿ ಇದೆ. ನಿಮಗೆ ಶೀತ ಆದರೆ, ಕೆಮ್ಮಾದರೆ ಜೀರಿಗೆ, ಮೆಣಸು ಎಲ್ಲ ಸೇರಿಕೊಳ್ಳುತ್ತೆ. ಬಟ್ ಇದು ಬೆಳ್ಳುಳ್ಳಿ ಹಾಕಿಲ್ಲ ನಾನು, ಇದು ಬ್ರಾಹ್ಮಣರ ಶೈಲಿನಲ್ಲಿ ಇದು ಮಾಡ್ತಾ ಇರೋದು. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ನಮಸ್ತೆ ವೀಕ್ಷಕರೇ, ಸವ್ಯಸ ಕ Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಒಣಗಿದ ಮೀನು ತೊಗೊಂಡಿದ್ದೀನಿ. ನೋಡಿ, ಇದು ಈಗ ಬಂಬಲ್ ಅಂತಾರೆ, ನಾವು ಕಡ್ಡಿ ಮೀನು ಅಂತಾರೆ. ನಿಮ್ಗೆ ಯಾವ ಥರ ಏನು ಅಂತ ಹೇಳಿ ಕಮೆಂಟ್ ಮಾಡಿ, ಇದು ಯಾವ ಥರ ಅಂತೇಳಿ. ನಾನಿಲ್ಲಿ ಮೂರು ತೊಗೊಂಡಿದ್ದೀನಿ, ನಾಲ್ಕು. ಇದರಲ್ಲಿ ಎರಡು ಹೆಚ್ಚಿಟ್ಕೊಂಡಿದ್ದೀನಿ. ಇನ್ನು ಎರಡನ್ನು ಹೆಚ್ಕೊಂಡು ತೊಳೆದ್ಬಿಟ್ಟು ಅದನ್ನು ಫ್ರೈ ಮಾಡ್ತೀನಿ. ಸಿಂಪಲಾಗಿ, ಏನು ಜಾಸ್ತಿ ಏನು ರಿಸ್ಕ್ ಏನಿಲ್ಲ ಅದಕ್ಕೆ. ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಇದು ಎಣ್ಣೆನಲ್ಲಿ ಫ್ರೈ ಆಗ್ತಿದೆ. ನೋಡಿ ವೀಕ್ಷಕರೇ, ಇದು ಹೇಳಿದ್ನಲ್ಲ ಒಣಗಿದ ಮೀನು ಅಂತ, ಇದು ತುಂಬ ಚೆನ್ನಾಗಿದೆ. ಇದು ಸ್ವಲ್ಪ ಕ್ಲೀನ್ ಮಾಡೋದೇ ಸ್ವಲ್ಪ ರಗಳೆ ಆಗುತ್ತೆ, ಯಾಕೆ ಅಂದರೆ ಅದು ಒಣಗಿರೋದ್ರಿಂದ ಅದು ಒಳಗೆ ಸ್ವಲ್ಪ ಗಲೀಜೆಲ್ಲ ಇರುತ್ತೆ, ಉಪ್ಪು ಜಾಸ್ತಿ ಇರುತ್ತೆ. ಒಂದು ಎರಡು ಮೂರು ಸರಿ ತೊಳೆದ್ಬಿಟ್ಟು ನೀಟಾಗಿ ನಾವು ವಾಶ್ ಮಾಡ್ಕೊಬೇಕಾಗುತ್ತೆ. ನೋಡಿ, ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡು ಒಂಚೂರು ಫ್ರೈ ಮಾಡ್ಕೊಳ್ಳೋಣ.
ತೋರಿಸ್ತೀನಿ ನಿಮಗೆ ವೀಕ್ಷಕರೇ. ಇದು ಆಗಿದೆ. ಇದು ನೋಡಿ, ಈ ಥರ ಕೆಂಪಗೆ ಬಂದರೆ ಸಾಕಾಗುತ್ತೆ. ನೋಡಿ, ಇದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಸೇರ್ಕೊಬೇಕಾಗತ್ತೆ ಇಳಿಸೋ ಟೈಮಲ್ಲಿ. ತೀರಾ ಖಾರದ ಪುಡಿ ಸೀದೋಗ್ಬಿಟ್ರೆ ಮತ್ತು ಅದು ಟೇಸ್ಟು ಚೆನ್ನಾಗಿರಲ್ಲ. ನಾನು ಉರಿ ಕಡಿಮೆ ಮಾಡಿ ಇಲ್ಲ ಪೂರ್ತಿ ಸ್ಟವ್ ಕೆಡಿಸ್ಬಿಟ್ಟು ನಾವು ಸೇರಿಸ್ಕೊಬೇಕಾಗತ್ತೆ. ನೋಡಿ, ಈ ಥರ ಈ ಥರ ಮಾಡಿಕೊಂಡ್ರೆ ಸಾಕು. ಅದು ಉಪ್ಪು ಹಾಕಿಲ್ಲ ನಾನು, ಏಕೆಂದರೆ ಅದರಲ್ಲೇ ಉಪ್ಪು ಒಣಮೀನಲ್ಲಿ ಉಪ್ಪಿರುತ್ತೆ. ಹಾಗಾಗಿ ನೋಡಿ, ಈಗ ಒಂದು ಬೌಲಿಗೆ ಸೇರಿಸ್ಕೊತೀನಿ ನಾನು. ನೋಡಿ, ಈ ಥರ ಸೇರಿಸ್ಕೊಂಡು ಊಟಕ್ಕೆ ನೆಂಚ್ಕೊಂಡು ತಿಂದರೆ ತಿಳಿ ಸಾರಿಗಾಗಲಿ, ಬೇಳೆ ರಸಮ್ಗಾಗಲಿ, ಸಾಂಬಾರು ಏನು ತರಕಾರಿ ಇಲ್ದಿದ್ವಾಗ ಬೇಳೆ ಸಾರು ಮಾಡ್ಕೊತೀವಲ್ಲ, ಆವಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ ನೋಡಿ ವೀಕ್ಷಕರೇ, ಇದು ತಿಳಿ ಸಾರಿಗೆ ಹೊಂದ್ಕೊಳ್ಳುವಂಥ ಫ್ರೈ, ಮೀನು ಫ್ರೈ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ನೋಡಿ.